23 ವರ್ಷಕ್ಕೆ ಜಾಬ್ ತಗೋಬೇಕು. 28, 29, 30 ವರ್ಷ ಆಗಿರುತ್ತೆ, ಇನ್ನೂ ಕೌಂಟ್ ಮಾಡ್ತಾ ಇದೀರಿ ನೀವು, ನಮ್ಮ ಲೈಫ್ ಇನ್ನೂ ಇದೆ ಇನ್ನೂ ಇದೆ ಅಂತೇಳಿ. ನೀವೆಲ್ಲ ಯಾವಾಗ ದುಡಿಯೋದು? ತಂದೆ ತಾಯಿಗಳು 23 ವರ್ಷ ಸಾಕ್ಬೇಕಷ್ಟೇ. ನನ್ನ ಪ್ರಕಾರ ಭಾರತದ ಜೀವಿತಾವಧಿ 69 ವರ್ಷ. 69 ವರ್ಷ 3 ಭಾಗ ಮಾಡಿದ್ರೆ 23 ವರ್ಷ. 23 ವರ್ಷಕ್ಕೆ ನೀವು ಸೆಲ್ಫ್ ಡಿಪೆಂಡೆಂಟ್ ಆಗ್ಬೇಕು. ಆಗ್ತಾ ಇಲ್ಲ ಏನು ಅಂದ್ರೆ college life is golden life, ಮಜಾ ಮಾಡ್ಕೊಂಡಿದ್ದೀರಾ. ಗೋಲ್ಡನ್ ಲೈಫ್ ಅಲ್ಲ ಅದು, ಗೋಲ್ಡ್ ಮೈನಿಂಗ್ ಲೈಫ್. ಚಿನ್ನ ತೆಗಿಬೇಕಲ್ಲಿ. ಸರ್ ಮತ್ ನೀವು ಉಪದೇಶ ಕೊಡ್ತೀರಾ, ನೀವ್ಯಾಕೆ ಹಿಂಗಾಗಿದ್ದೀರಾ ಅಂತ ಅಂದ್ರೆ, ನನ್ನ ಲೈಫಲ್ಲಿ ನಾನು ಗೆದ್ಬಿಟ್ಟಿದ್ದೀನಿ. ಯಾಕೆ ಅಂದ್ರೆ 20 ವರ್ಷ 8 ತಿಂಗಳಿಗೆ ಜಾಬ್ ತಗೊಂಡಿದ್ದೀನಿ. So I have the right to talk. 23 ವರ್ಷದೊಳಗೆ ನೀವು ಜಾಬ್ ತಗೋಬೇಕಂತ ಹೇಳಕ್ಕೆ ನನಗೆ ಹಕ್ಕಿದೆ. ದೊಡ್ಡ ಸಿಕ್ಕಿಲ್ಲ ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿ ನಾನು ಸೆಲೆಕ್ಟ್ ಆಗಿದ್ದೆ. ಯಾವತ್ತು ಯುವಕರಲ್ಲಿ ಆಟಿಟ್ಯೂಡ್ ಇರಬೇಕು, ನಾನು 23 ವರ್ಷದೊಳಗೆ ಡಿಪೆಂಡೆನ್ಸಿ ಬಿಟ್ಟು ಇಂಡಿಪೆಂಡೆಂಟ್ ಆಗ್ತೀನಿ, ನನ್ನ ಲೈಫಲ್ಲಿ ನಾನು ಕಟ್ಕೋತೀನಿ, ಈ ಆಟಿಟ್ಯೂಡ್ ಬರಬೇಕು. ಅಪ್ಪ ಅಮ್ಮ ಎಷ್ಟು ವರ್ಷ ಸಾಕ್ಬೇಕು ನಿಮಗೆ? 30 ವರ್ಷಕ್ಕೂ ಅಮ್ಮನಿಗೆ ಫೋನ್ ಮಾಡಿ, ಅಮ್ಮ PG fees ಕಟ್ಟಬೇಕು, ಇದು ಕೋರ್ಸ್ ಫೀಸ್ ಕಟ್ಟಬೇಕು, ಕೋಚಿಂಗ್ ಫೀಸ್ ಕಟ್ಟಬೇಕು ಅನ್ನೋ ಏಜ್ ಅದು? ನೋ. ಮತ್ ಯಾಕದ್ ಹಂಗಾಯ್ತು ಅಂತ ಅಂದ್ರೆ ನಿಮ್ ನೆಗ್ಲಿಜೆನ್ಸ್, ನಿಮ್ ಡೇಗಳನ್ನ ನೀವು ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಎಷ್ಟು ಅವರ್ ಓದ್ತೀರಾ ಹುಡುಗರಿಗೆ ಕೇಳಿದ್ರೆ, ಸರ್ ಒಂದು 4 ಅವರ್ ಓದ್ತೀವಿ. ಎಷ್ಟು ಪೇಜ್ ಓದ್ತೀರಾ? 40 ಪೇಜ್ ಓದ್ತೀವಿ. 40 ಪೇಜ್ ಓದ್ತಾ ಕೂತ್ಕೊಂಡ್ರೆ ನೀವು 4000 ಪುಟ ಎಕ್ಸಾಮ್ ಓದ್ಬೇಕಾಗಿ ಯಾವಾಗ ಮುಗಿಸೋದು ನೀವು? ಅದೇ ಟೈಮಲ್ಲಿ ಒಬ್ಬ ಹುಡುಗ 12 ಗಂಟೆ ಓದ್ತಾ ಇರ್ತಾನೆ. ನಾನಿವತ್ತು ವಿಜಯನಗರದಲ್ಲಿ ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿರೋದು, ಕಾಲು ಹೊರಗಿಟ್ರೆ IAS ಓದ್ತಾ ಇರೋ ಹುಡುಗರಿದ್ದಾರೆ ಅಲ್ಲಿ. ಮೊನ್ನೆ ನೋಡಿದ ಹುಡುಗ ಈ ವರ್ಷ IAS ಆಗ್ಬಿಟ್ಟಿರ್ತಾನಲ್ಲಿ, ಯಾಕಂದ್ರೆ ಅಲ್ಲಿ IAS factory ಆಗ್ಬಿಟ್ಟಿದೆ ಬೆಂಗಳೂರು ವಿಜಯನಗರ. ಆ ಹುಡುಗರು ಓದೋ ಟೈಮ್ ನನಗೆ ತಲೆ ಕೆಡುತ್ತೆ. ದಿನಕ್ಕೆ 12ರಿಂದ 14 ಗಂಟೆ ಓದ್ತಾ ಇರ್ತಾರೆ, 14 ಅವರ್ಸ್ ಪರ್ ಡೇ. ನೀವು 4 ಅವರ್ಸ್ ಓದ್ತಾ ಇದ್ರೆ ಅವ್ರು ಒಂದ್ ವರ್ಷಕ್ಕೆ IAS clear ಮಾಡ್ಕೊಂಡ್ ಬರ್ತಾರೆ, ನೀವು 3 ವರ್ಷ 4 ವರ್ಷ ಕ್ಲಿಯರ್ ಮಾಡ್ತೀರಾ. ನಿಮ್ ಡೇಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ರಿ. ನಾನೇನ್ ಹೇಳ್ಕೊಟ್ಟಿದ್ದೆ ಅಂತಂದ್ರೆ, 17ರವರೆಗೂ ನಾನು ನಾಪತ್ತೆ ಆಗಿದ್ದೆ ಅನ್ನಲ್ಲ, ಹೈಸ್ಕೂಲ್ ಟೀಚರ್ ಜಾಬ್ ಸಿಗುತ್ತೆ, ಒಳ್ಳೆ ಸಂಬಳ, ಮನೆ ಹತ್ರನೇ ಕೆಲಸ. ನಾನು ಓದಿದ ಸ್ಕೂಲ್ಗೆ ಮೇಷ್ಟ್ರು. 9 ಗಂಟೆಗೆ ಎದ್ದು ತಿಂಡಿ ತಿಂದು ಪ್ರೇಯರ್ಗೂ ತಪ್ಪಿಸ್ಕೊಂಡು 10 ನಿಮಿಷ ಲೇಟಾಗಿ ಹೋಗ್ತಾ ಇದ್ದೆ ನಾನು, ಯಾಕಂದ್ರೆ ನಂದೇ ಸ್ಕೂಲ್ ಅದು. ಇಂಥ ಕೆಟ್ಟ ಆಟಿಟ್ಯೂಡ್ನ ಕರ್ಮ ಫಲವಾಗಿ 15 ವರ್ಷಗಳ ಕಾಲ ಒಂದು ಹೈಸ್ಕೂಲಲ್ಲೇ ಉಳ್ಕೊಂಡಿದ್ದೆ ನಾನು. ಬಟ್ ಒಂದ್ಸರಿ ಮೈಂಡ್ ಸೆಟ್ ಆಗುತ್ತೆ, ನೋ ನನ್ನ ಲೈಫ್ ಇದಲ್ಲ, ನನ್ನ ರೆಕ್ಕೆ ಇನ್ನೂ ದೊಡ್ಡಕ್ಕಿದೆ ಅಂತ. ನಿಮ್ಮ ರೆಕ್ಕೆಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ಇದಿಷ್ಟೇ ಅನ್ಕೊಂಡ್ಬಿಟ್ಟಿದ್ರೆ ಇಷ್ಟೇ ಇರುತ್ತೆ. ಎಷ್ಟು ಹಿಂಗ್ ಫೋರ್ಸ್ ಆಗ್ತಿರೋ ಅಷ್ಟು ಎನರ್ಜಿ ಬೂಸ್ಟ್ ಆಗತ್ತೆ ನಿಮಗೆ. ನನ್ನ ಲೈಫನ್ನ ಇನ್ನು ಒಂದ್ ವರ್ಷದಲ್ಲಿ ಚೇಂಜ್ ಮಾಡ್ಕೋಬೇಕು. ನೋಡಿ ನನ್ನ ಆಟಿಟ್ಯೂಡ್ ಹೆಂಗ್ ಚೇಂಜ್ ಆಯ್ತು ಹೇಳ್ತೀನಿ. ಸ್ಯಾಲ್ರಿ ಎಷ್ಟಿದೆ? 30,000. 3 ಟೈಮ್ಸ್ ರೈಸ್ ಮಾಡ್ಬೇಕು ಅನ್ಕೊಂಡೆ ನಾನು, ಮೂರು ಪಟ್ಟು 1 ಲಕ್ಷಕ್ಕೆ. ಒಂದು ವರ್ಷ 5 ಗಂಟೆಗೆ ಹೇಳ್ತೀನಿ, 5 AM club ಅಂತ. ನಾನು ಅದಕ್ಕೆ ಅದನ್ನು ಪ್ರಮೋಟ್ ಮಾಡೋದು, ಮಾತಾಡೋದು. ಇವೇನು ಬಹಳ ದುಃಖಕರ ಸಂಗತಿ, ಸಿದ್ದೇಶ್ವರ ಸ್ವಾಮೀಜಿಗಳು ರೀಸೆಂಟ್ ನಿಧನರಾದ್ರಲ್ಲ, ಅವ್ರ ಮಾತುಗಳನ್ನೆಲ್ಲ ಯಾರು ಕೇಳ್ತಾ ಇದ್ರು? ಪ್ರವಚನಕ್ಕೆ ಹೋಗಿದ್ದೆ ನಾನು. ಬರೀ 50 ವರ್ಷ, 60 ವರ್ಷ, 80 ವರ್ಷ ಮೇಲ್ನವರು ಎಲ್ಲ ಜೀವನದಲ್ಲಿ ಡಿಸಪಾಯಿಂಟ್ ಆದವ್ರು ಬಂದು ಹಿಂಗ್ ಕುತ್ಕೋತಾ ಇದ್ರು. ಅವ್ರ ಕೂರ ಭಾಷಣಗಳಲ್ಲ ಅವ್ರ ಮಾತು. ಅವ್ರ ಮಾತು ಕೇಳ್ಬೇಕಾಗಿದ್ ನಿಮ್ಮಂತ ಯುವಕರು, ಈ ಮಕ್ಕಳಿದಾರಲ್ಲ ಇಂಥವ್ರು. 5 ಗಂಟೆಗೆ ಪ್ರವಚನ ಶುರುವಾಗಿರೋದು ಅವ್ರದ್ದು ಬೆಳಿಗ್ಗೆನೆ. 5 ಗಂಟೆಗೆ ಏಳೋದ್ರಲ್ಲಿ ಎಷ್ಟು ಪವರ್ ಇರುತ್ತೆ ಅಂತ ಅಂದ್ರೆ, that's called ಬ್ರಾಹ್ಮಿ ಮುಹೂರ್ತ ಇನ್ ಇಂಡಿಯಾ. ಬ್ರಹ್ಮನ ಗಳಿಗೆ ಅಂತೀವಿ. ಬ್ರಹ್ಮ ಅಂದ್ರೆ ಸೃಷ್ಟಿ ಮಾಡೋನು ಅಂತ. ನೀವ್ ಏನು ಸೃಷ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀರೋ, PC job ಬೇಕು, PSI job ಬೇಕು, KAS ಬೇಕು, IAS ಬೇಕು, what ever you want. 5 ಗಂಟೆಗೆ ಹೇಳ್ರಿ, ತಪಸ್ ಮಾಡ್ರಿ, ಫೋಕಸ್ ಹೆಂಗ್ ಆಗತ್ ನೋಡ್ಕೊಳ್ರಿ, ನಿಮ್ ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ನೀವೆಲ್ಲ ಬ್ರಹ್ಮ ಮುಹೂರ್ತ ಮುಗಿದು 6-7 ಗಂಟೆಗೆ ವಿಷ್ಣು ಮುಹೂರ್ತ ಮುಗಿದು, 8 ಗಂಟೆಗೆ ಮಹೇಶ್ವರನ ಮುಹೂರ್ತ ಮುಗಿದು, 9:30ಗೆ ಯಮಗಂಡ ಕಾಲ ಸ್ಟಾರ್ಟ್ ಆದಾಗ ಎದ್ದೇಳ್ತಾ ಕುತ್ಕೊಂಡ್ರೆ how can you become energetic? ನೀವು ಎನರ್ಜೆಟಿಕ್ ಆಗಕ್ ಸಾಧ್ಯ ಇಲ್ಲ. ನಿಮ್ ಎನರ್ಜಿ ಬರ್ಬೇಕು ಅಂದ್ರೆ ಡಿಫ್ರೆಂಟ್ ನೋಡ್ರಿ. ನಾನೇ 9 ಗಂಟೆಗೆ ಹೇಳೋಣ, 5 ಗಂಟೆ ಶಿಫ್ಟ್ ಆಗ್ತಾ ಇದ್ದಂಗೆ 4 ಅವರ್ಸ್ ಸಿಗುತ್ತೆ ನನಗೆ extra. 4 hours, 4 hours life expand ಆಗುತ್ತೆ. ನೀವ್ ಅನ್ಕೊಂಡಿದ್ದೀರಾ ಲೈಫ್ ಬಹಳ ಕಡಿಮೆ ಟೈಮ್ ಇದೆ ಅಂತ, ಬೇಕಾದಷ್ಟು ಟೈಮ್ ಇದೆ. ನೀವು ಅದನ್ನ ಪ್ರಾಪರ್ ಆಗಿ ಯೂಸ್ ಮಾಡ್ತಾ ಇಲ್ಲ. ಯಾವ್ದಕ್ಕೆ ಯೂಸ್ ಮಾಡ್ಬೇಕು ಮಾಡ್ತಾ ಇಲ್ಲ. ಅದನ್ನ ರೈಟಿಯಸ್ ಆಗಿ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ಆಟೋಮೆಟಿಕ್ಲಿ ನೀವು ಗೆಲ್ತೀರಾ.